Hello friends, welcome to my channel. ಇವತ್ತು ಮಾವಿನಕಾಯಿ ಜಾಮ್ ಅಥವಾ ಗುಳಂಬ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದು ನೀವೆಲ್ಲ ಕೇಳಿರ್ತೀರ, ನೋಡಿರ್ತೀರ. ಈಗ ನಾನು ಮಾಡೋ ಮೆಥಡನ್ನ ನೀವು ನೋಡಿ ಟ್ರೈ ಮಾಡಿ. ಈ ಮಾವಿನಕಾಯಿ ಜಾಮ್ ಮಾಡೋದಕ್ಕೆ ನಾನು ಇಲ್ಲಿ ಎಣ್ಣೆ, ತುಪ್ಪ ಮತ್ತು ಆರ್ಟಿಫಿಷಿಯಲ್ ಕಲರ್ ಉಪಯೋಗಿಸಿಲ್ಲ, ಹಾಗೆ ನ್ಯಾಚುರಲಾಗಿ ಮಾಡಿರೋದು. ನಾಲ್ಕು ಗಿಣಿ ಮಾವಿನಕಾಯಿಗಳನ್ನ ತೊಗೊಂಡು ಚೆನ್ನಾಗಿ ತೊಳೆದು ಒರೆಸಿ ಅದನ್ನು ಸಿಪ್ಪೆ ತೆಗೆದು ಸಣ್ಣಗೆ ತುರ್ಕೊಂಡಿದ್ದೀನಿ. ಇಲ್ಲಿ ಮೂರು ಕಪ್ಪು ಮಾವಿನಕಾಯಿ ತುರಿ ಇರೋದ್ರಿಂದ ಒಂದು ಕಪ್ಪು ಸಕ್ಕರೆ ಮತ್ತು ಒಂದೂವರೆ ಕಪ್ಪಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಹುಳಿ ಸ್ವಲ್ಪ ಕಡಿಮೆ ಇದ್ದರೆ ನೀವು ಸಕ್ಕರೆ ಮತ್ತು ಬೆಲ್ಲನ ಕಡಿಮೆ ಉಪಯೋಗಿಸ್ಕೊಳ್ಬೋದು. ಗಿಣ್ಮಾವಿನಕಾಯಿಗೆ ಅಷ್ಟು ಹುಳಿ ಇರೋದಿಲ್ಲ. ಸಕ್ಕರೆ ಬೇಡ ಅಂತಂದರೆ ಪೂರ್ತಿ ಬೆಲ್ಲನೇ ಹಾಕಿ ಮಾಡ್ಬೋದು. ಒಂದು ಪ್ಯಾನ್ನಲ್ಲಿ ನಾನು ತುರಿಯನ್ನು ಹಾಕಿ ಅದಕ್ಕೆ ಸಕ್ಕರೆ ಬೆಲ್ಲ ಹಾಕಿ ಮೀಡಿಯಮ್ ಹೀಟ್ನಲ್ಲಿ ಹುರ್ಕೊಳ್ತಾ ಇದ್ದೀನಿ. ಬಿಸಿ ಆಗ್ತಾ ಆಗ್ತಾ ಸಕ್ಕರೆ ಮತ್ತು ಬೆಲ್ಲ ಎರಡೂ ಮಾವಿನಕಾಯಿ ತುರಿ ಜೊತೆ ಹೊಂದ್ಕೊಂಡು ಚೆನ್ನಾಗಿ ಕರಗುತ್ತೆ. ಹತ್ತು ನಿಮಿಷದ ತನಕ ಇದೇ ಥರ ಮೀಡಿಯಮ್ ಹೀಟ್ನಲ್ಲೇ ನಾವು ಬೇಯಿಸ್ಕೊಳ್ಬೇಕು. ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ ಮತ್ತು ಅರ್ಧ ಟೀ ಸ್ಪೂನಷ್ಟು ಉಪ್ಪಿನ ಪುಡಿ, ಕಾಲು ಟೀ ಚಮಚದಷ್ಟು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕೋದ್ರಿಂದ ಹುಳಿ, ಸಿಹಿ, ಉಪ್ಪು ಜೊತೆಗೆ ಬ್ಲೆಂಡಾಗಿ ಜಾಮ್ ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ಇದು ನ್ಯಾಚುರಲಾಗಿ ನಾವು ಮಾಡೋದ್ರಿಂದ ಮನೆಯಲ್ಲೇ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು. ಇದು ರೊಟ್ಟಿ, ದೋಸೆ, ಚಪಾತಿ, ಬ್ರೆಡ್ಗಳ ಜೊತೆ ತಿನ್ಬೋದು. ಮತ್ತು ಹಾಗೆ ನಾವು ಹೊರಗಡೆ ಏನಾದ್ರು ಟ್ರಿಪ್ಗೆ ಹೋದಾಗ ತೊಗೊಂಡೋದ್ರೆ ಕೂಡ ನಾವು ಅಲ್ಲಿ ಉಪಯೋಗಿಸ್ಕೊಳ್ಬೋದು. ಮೂರ್ನಾಲ್ಕು ತಿಂಗಳ ತನಕ ನಾವು ಫ್ರಿಜ್ಜಿಂದ ಆಚೆ ಇಟ್ಟರೂ ಕೂಡ ಕೆಡೋದಿಲ್ಲ. ನೋಡಿ, ಈ ಥರ ಪ್ಯಾನ್ ಬಿಡೋವರೆಗೂ ನಾವು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಈಗ ಒದ್ದೆ ಕೈ ಮಾಡಿಕೊಂಡು ಸ್ವಲ್ಪ ಈ ಥರ ಟಚ್ ಮಾಡಿ ನೋಡಿದ್ರೆ ಅದು ಗಮ್ ಥರ ಬರುತ್ತೆ. ಈಗ ಆಗಿದೆ. ಈ ಹಂತದಲ್ಲಿ ಸ್ಟವ್ ಆಫ್ ಮಾಡಿ ಅದು ತಣ್ಣಗಾದ ಮೇಲೆ ಒಂದು ಏರ್ಟೈಟ್ ಬಾಟಲಲ್ಲಿ ಹಾಕಿಟ್ಕೊಂಡ್ರೆ, ಅದು ಗಾಜಿನ ಬಾಟಲ್ ಹಾಕಿಟ್ಕೊಂಡ್ರೆ ಒಳ್ಳೆಯದು. ನೋಡಿ, ಮಾವಿನಕಾಯಿ ಜಾಮ್ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ನಾವು ಮಾವಿನಕಾಯಿ ಸೀಸನ್ ಇರೋದ್ರಿಂದ ಈ ಥರ ಮಾಡಿ ಇಟ್ಕೊಂಡ್ರೆ ನಮಗೆ ಹೊರಗಡೆಯಿಂದ ತೊಗೊಂಡು ಬಂದು ಉಪಯೋಗಿಸೋದು ಇರೋಲ್ಲ. ಮಕ್ಕಳು ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಹುಳಿ, ಉಪ್ಪು, ಬೆಲ್ಲ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹೊರಗಡೆಯಿಂದ ಯಾವುದ್ಯಾವುದೋ ಜಾಮ್ ತೊಗೊಂಡ್ಬರ್ತೀವಲ್ವ, ಅದಕ್ಕೆ ಆರ್ಟಿಫಿಷಿಯಲ್ ಕಲರ್ ಆಗಿರ್ಬೋದು ಅಥವಾ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ. ಫ್ರೆಂಡ್ಸ್, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. Thank you.